ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನಾನೀಗ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರಿಗೆ ರಾಜೀನಾಮೆ ಕೊಟ್ಟಿದ್ದೆ.
ಸರ್, ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಸರ್. ಒಂದು ಚನ್ನಪಟ್ಟಣ ಶಾಸಕ ಉಪಚುನಾವಣೆಗೆ ಸ್ಪರ್ಧೆ ಮಾಡ್ತಾರ ಅಥವಾ
ಇದೆಲ್ಲ ಆಮೇಲೆ ಮಾತಾಡೋಣ, ಆಮೇಲೆ ಚುನಾವಣೆದೆಲ್ಲ ಆಮೇಲೆ ಇನ್ನೂ ಸಮಯ ಇದೆ. ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನಾನೀಗ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರಿಗೆ ರಾಜೀನಾಮೆ ಕೊಟ್ಟಿದ್ದೆ.
ಸರ್, ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಸರ್. ಒಂದು ಚನ್ನಪಟ್ಟಣ ಶಾಸಕ ಉಪಚುನಾವಣೆಗೆ ಸ್ಪರ್ಧೆ ಮಾಡ್ತಾರ ಅಥವಾ
ಇದೆಲ್ಲ ಆಮೇಲೆ ಮಾತಾಡೋಣ, ಆಮೇಲೆ ಚುನಾವಣೆದೆಲ್ಲ ಆಮೇಲೆ ಇನ್ನೂ ಸಮಯ ಇದೆ.